ಜೋಳದ್ದೇ ಇಂಪಾರ್ಟೆಂಟ್. ಯಾಕೆಂದರೆ ಬಿಜಾಪುರ್, ಹಾವೇರಿ, ಗದಗ್, ಬಾಗಲಕೋಟ್, ಧಾರವಾಡ, ಬೀದರ್ ಇಷ್ಟೆಲ್ಲ ಕಡೆ ನಾವು ಜೋಳ ಬೆಳಿತೀವಿ. ಆದರೆ MSP rate 4500 ರೂಪಾಯಿ ಇದೆ ಮಾಲ್ದಂಡಿಗೆ. ಹೈಬ್ರಿಡ್ ಜೋಳಕ್ಕೆ 3400 ಇದೆ, 3300ರಿಂದ 400ವರೆಗಿದೆ. ಇದ್ದಾಗೂ ನಮ್ಮ ಜಿಲ್ಲೆ ಈ 5-6 ಜಿಲ್ಲೆಯಿಂದ ಜೋಳನೇ MSPನಲ್ಲಿ ಬರ್ತಾ ಇಲ್ಲ. ಆದರೆ ಮಾರ್ಕೆಟ್ನಲ್ಲಿ 2600 ರೂಪಾಯಿಗೆ ರೈತರು ಮಾರ್ಕೋತಾ ಇದ್ದಾರೆ. ಇದು ತಪ್ಪು. MSPಗೆ ನೀವು ತಂದು ಹಾಕಿದರೆ ನಿಮಗೆ ಒಂದು ಚೀಲಿಗೆ 700ರಿಂದ 800 ರೂಪಾಯಿ ಉಳೀತದೆ ರೈತರಿಗೆ. ದಯಮಾಡಿ ನಿಮ್ಮ ಮುಖೇನ ನಾನು ರೈತರಲ್ಲಿ ವಿನಂತಿ ಮಾಡ್ಕೋತೀನಿ, ಎಸ್ಪೆಷಲಿ ಈ ಉತ್ತರ ಕರ್ನಾಟಕದ 6-7 ಜಿಲ್ಲೆಯವ್ರು ಏನು ನೀವು ಜೋಳ ಬೆಳಿತೀರಿ, ಅದು ಮುಂಗಾರಿ ಇರಲಿ ಹಿಂಗಾರಿ ಇರಲಿ ಎರಡೂ ನಾವು ಪ್ರೊಕ್ಯೂರ್ ಮಾಡ್ತೀವಿ. ಮುಂಗಾರಿಗೆ ಈಗ ಆಲ್ರೆಡಿ ಪ್ರೊಕ್ಯೂರ್ ಮಾಡ್ತಕ್ಕಂಥದ್ದು ಪ್ರಾರಂಭ ಇದೆ. ಆದರೆ ದುರ್ದೈವದಿಂದ ಆಂಧ್ರದ ರೈತರು ತಂದು ಜೋಳ ಹಾಕ್ತಾ ಇದ್ದಾರೆ, ರಾಯಚೂರು, ಹೊಸಪೇಟೆ ಮತ್ತು ಬಳ್ಳಾರಿ ಜಿಲ್ಲೆಯಿಂದ. ಅಲ್ಲೆಲ್ಲ ನಮ್ಮ ಜನ ಜೋಳ ಬೆಳೆದಿದ್ದಲ್ಲ, ಬೇರೆ ಇರ್ಬೋದು, 50% ಈ ಜಿಲ್ಲೆಯಲ್ಲೂ ಬೆಳೆದಿರ್ಬೋದು, ನಾನಿಲ್ಲ ಅನ್ನೋದಿಲ್ಲ. ನಾವು 3-4 ವರ್ಷದ ರೆಕಾರ್ಡ್ ತೆಗೆದು ನೋಡಿದರೆ ಆಂಧ್ರದ ಜೋಳ ತಂದು ಇಲ್ಲಿ ಬಳ್ಳಾರಿ, ರಾಯಚೂರಿನಲ್ಲಿ, ಹೊಸಪೇಟೆನಲ್ಲಿ ಮಾಡ್ತಾಯಿದ್ದಾರೆ. ಅದನ್ನು ನೀವು ನಿಲ್ಲಿಸಬೇಕಾದ್ರೆ ನೀವೇನು ಜೋಳ ಬೆಳೀತಕ್ಕಂಥವ್ರು ಇದ್ದೀರಿ, ಬಾಗಲಕೋಟು, ಬಿಜಾಪುರ, ಗದಗು, ಹಾವೇರಿ, ಧಾರವಾಡದವರು, ನೀವು MSPನಲ್ಲಿ ಜೋಳ ಹಾಕ್ರಿ ಅಂಥೇಳಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಇನ್ನೊಂದು ತೊಗರಿದು ಬೆಂಬಲ ಪ್ರೋತ್ಸಾಹ ಇದೆ 450 ರೂಪಾಯಿ, ಅದು ರೈತರಿಗೆ ಇನ್ನೂ ಎರಡು ಆಗ್ತದೆ, ಆದೇಶ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಆಲ್ರೆಡಿ ಕೊಟ್ಟಾಯ್ತು. ಆದೇಶ ಕಾಪಿ ನಿಮಗೆ ಕೊಡ್ತೀನಿ ನಾನು.
ಅಂದ್ರೆ ಈಗ ಮೊನ್ನೆ
ಕೊಟ್ಟು 450 ರೂಪಾಯಿ ಕೊಟ್ಟಿದ್ದೀವಿ ಸರ್. ತಪ್ಪು, ಯಾರೋ ನಿಮ್ಗೆ ಸುಳ್ಳು ಹೇಳಿದ್ದಾರೆ.
ಇಲ್ಲ, ನಾವು ಮೊನ್ನೆ ಹೋಗಿ.